Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹೋದಾಗ ಒಂದಷ್ಟು ವಸ್ತುಗಳನ್ನ ಬರಬೇಕಾದ್ರೆ ಬರೀ ಕೈಯಲ್ಲಂತೂ ಬರಲ್ಲ. ಒಂದಷ್ಟು ವಸ್ತುಗಳನ್ನ ಗೊತ್ತಿಲ್ಲದೆ ತೊಗೊಂಬಂದ್ಬಿಡ್ತಾರೆ, ಇನ್ನೊಂದು ಕೆಲವೊಂದು ವಸ್ತುಗಳನ್ನ ಗೊತ್ತಿದ್ದು ತೊಗೊಂಬರ್ತಾರೆ. ಸೊ ಯಾವ್ದು ತೊಗೊಬರ್ಬೇಕು, ಯಾವ್ದು ತೊಗೊಬರ್ಬಾರ್ದು ಅನ್ನೋದು ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಗೊತ್ತಿದ್ದರೆ ಪರವಾಗಿಲ್ಲ, ಗೊತ್ತಿಲ್ಲ ಅನ್ನೋರಿಗೆ ಈ ವಿಡಿಯೋ. ಸೊ ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಯಾವ ವಸ್ತುಗಳನ್ನ ತರಬೇಕು, ಯಾವ ವಸ್ತುಗಳನ್ನ ತರಬಾರ್ದು, ಯಾವುದನ್ನು ದುಡ್ಡು ಕೊಟ್ಟು ತೊಗೊಬರ್ಬೇಕು, ಸೊ ಅದನ್ನೆಲ್ಲನೂ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ತವ್ರ ಮನೆಯಿಂದ ಈ ವಸ್ತುಗಳನ್ನ ನಾವೇನಾದ್ರು ತೊಗೊಂಡು ಬಂದರೆ ನಮ್ಮ ಜೀವನ ತುಂಬ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದು ಏನಂತಂದರೆ ಕೆಲವೊಂದು ವಸ್ತುಗಳನ್ನ ನಾವು ತೊಗೊಂಬರೋದ್ರಿಂದ ಸೊ ಇಬ್ಬರ ಮನೆಗೂ ಅದು ಒಳ್ಳೆಯದಲ್ಲ. ಸೊ ಹಾಗಾಗಿ ಆ ವಸ್ತುಗಳನ್ನ ನಾವು ತರಲೇಬಾರ್ದಾಗತ್ತೆ. ಸೊ ನಾವು ನಮ್ಮ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ರೆ ಸೊ ಈ ಒಂದು ವಸ್ತುಗಳನ್ನ ನಾವು ತವ್ರ ಮನೆಯಿಂದ ತಗೊಂಡು ಬಂದರೆ ಒಂದಷ್ಟು ಬದಲಾವಣೆಗಳು ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಹುಟ್ಟಿ ಬೆಳೆದಂಥ ಮನೆಗೆ ನಾವೇ ಗೆಸ್ಟ್ಗಳು ಅಲ್ವಾ? ಸೊ ಹಾಗಾಗಿ ನಾವು ಹುಟ್ಟಿದ ಮನೆಯಿಂದ ಏನಾದ್ರು ತೊಗೊಂಡು ಬಂದರೆ ಸೊ ಅದು ನಮಗೆ ಕಷ್ಟಗಳು ದೂರ ಆಗಬೇಕು ಅಥವಾ ಇಬ್ಬರ ಮನೆಗೂ ಒಳ್ಳೇದಾಗಬೇಕು. ಸೊ ಹಾಗಾಗಿ ಒಂದಷ್ಟು ನಮಗೆ ಸಾಲಗಳಿದ್ದರೆ ಆ ಸಾಲಗಳು ಕೂಡ ದೂರ ಆಗಬೇಕು. ಸೊ ಅಂತೆಲ್ಲನೂ ನೋಡ್ತಾ ಇರ್ತೀವಿ, ನಮ್ಮ ಕಷ್ಟಗಳು ದೂರ ಆಗಬೇಕು ಅಂತ. ಸೊ ನಾವು ನಮ್ಮ ತವ್ರ ಮನೆಯಿಂದ ಒಂದು ಬೆಲ್ಲದಚ್ಚನ್ನು ತೊಗೊಂಡು ಬಂದು ಇಟ್ಕೋಬೇಕು. ಸೊ ಇಟ್ಕೊಂಡ್ರೆ ಬೆಲ್ಲಕ್ಕೆ ತುಂಬಾ ಶಕ್ತಿ ಇರುತ್ತೆ. ಸೊ ಯಾರೆಲ್ಲ ಬೆಲ್ಲನ ಉಪಯೋಗಿಸ್ತಾರೆ ಅವರಿಗೆ ಋಣ ಬಾಧೆ ಎಲ್ಲನೂ ತೀರ್ಕೊಂಡು ಹೋಗುತ್ತೆ. ಹಾಗಾಗಿ ಸೊ ಆ ಒಂದು ಸಾಲಗಳನ್ನ ತೀರಿಸುವಂಥ ಶಕ್ತಿ ಇರುವಂಥದ್ದು ಬೆಲ್ಲಕ್ಕೆ. ಸೊ ಬೆಲ್ಲ ಅಂದರೆ ಲಕ್ಷ್ಮೀ ದೇವಿಯ ಸ್ವರೂಪ ಅಂತಲೇ ಹೇಳ್ತಾರೆ. ಬೆಲ್ಲನ ನಾವು ಹುಟ್ಟಿದ ಮನೆಯಿಂದ ತೆಗೆದುಕೊಂಡು ಬಂದರೆ ನಮಗಿರುವಂಥ ಸಾಲ ಬಾಧೆ ಎಲ್ಲನೂ ತೊಲಗಿ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ತವ್ರ ಮನೆಯಿಂದ ಬರಬೇಕಾದ್ರೆ ಬೆಲ್ಲದಚ್ಚು, ಎರಡು ಬೆಲ್ಲದಚ್ಚನ್ನ ತೊಗೊಂಬಂದರೆ ಒಳ್ಳೆಯದು, ಇರೋಂಥ ಸಾಲ ಬಾಧೆ ಹೋಗುತ್ತೆ. ಸೊ ಗ್ರಹಗಳು ಮತ್ತು ನಮ್ಮ ಜೀವನದಲ್ಲಿ ತುಂಬಾ ಮುಖ್ಯ ಪಾತ್ರಗಳನ್ನ ವಹಿಸುತ್ತೆ. ಗ್ರಹಗಳು ಒಳ್ಳೆಯ ರೀತಿಯಲ್ಲಿದ್ದರೂ ನಮ್ಮ ಕೆಲವು ವಸ್ತುಗಳು ನಾವು ತವ್ರ ಮನೆಯಿಂದ ತೆಗೆದುಕೊಳ್ಬೇಕಾದ್ರೆ ಅದು ಆವಾಗಲೇ ಅದೃಷ್ಟ, ಐಶ್ವರ್ಯ ಅನ್ನೋದು ಆಗುತ್ತೆ. ಜೀವನದಲ್ಲಿ ಏನಾದರೂ ಒಳ್ಳೆಯದಾಗಬೇಕು ಅಂತಂದರೆ ಬೃಹಸ್ಪತಿಗೆ ಮೂಲವಾಗಿರೋಂಥ ಜಾತಕದಲ್ಲಿ ಎಲ್ಲವೂ ಸರಿಯಾಗಿರಬೇಕು. ಅಂದರೆ ಹುಟ್ಟಿದ ಮನೆಯಿಂದ ಕೆಲವು ವಸ್ತುಗಳನ್ನ ತರಬೇಕು. ನಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅವು ಕೂಡ ಪರಿಹಾರ ಸಿಗತ್ತೆ. ನೀವೇನಾದ್ರು ಸಾಲ ಬಾಧೆಯಿಂದ ನೋವು ಪಡ್ತಾ ಇದ್ದರೆ ತವ್ರ ಮನೆಯಿಂದ ಈ ಕೆಲವೊಂದು ವಸ್ತುಗಳನ್ನ ತರಬೇಕು. ಸೊ ಏನಪ್ಪ ಆ ವಸ್ತುಗಳು ಅಂತಂದರೆ, ಅದು ಅರಿಶಿನ ಕುಂಕುಮ. ಸೊ ಯಾರು ತವ್ರ ಮನೆಯಿಂದ ಅರಿಶಿನ ಕುಂಕುಮನ ತರ್ತಾರೋ ಅವರ ಜೀವನ ತುಂಬಾ ಬದಲಾಗುತ್ತೆ, ದೀರ್ಘಕಾಲ ಸುಮಂಗಲಿಯಾಗಿ ಇರ್ತಾರೆ. ಸೊ ಅದಕ್ಕೇ ಹೆಣ್ಮಕ್ಳು ಬಂದ ತಕ್ಷಣ ಮನೆಯಿಂದ ಹೊರಡಬೇಕಾದ್ರೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾರೆ. ಸೊ ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದಾಗ ಅವರು ತವ್ರ ಮನೆಗೂ ಗಂಡನ ಮನೆಗೂ ಎರಡೂ ಮನೆಗೆ ಒಳ್ಳೆಯದಾಗಲಿ ಅಂತ ಹರಸ್ತಾರೆ ಹೆಣ್ಮಕ್ಳು. ಹಾಗಾಗಿ ಇಬ್ಬರು ಮನೆಗೂ ಒಳ್ಳೆಯದಾಗತ್ತೆ, ಇದರಿಂದ ತುಂಬಾ ಒಳ್ಳೆಯದು ಇಬ್ಬರ ಮನೆಗೂ ಅಂತ ಹೇಳಿಬಿಟ್ಟು. ಸೊ ಹಾಗೆಯೇ ತವ್ರ ಮನೆಯಿಂದ ಆನೆ ಗೊಂಬೆನ ತೊಗೊಂಬರ್ಬೇಕು. ಸೊ ತೊಗೊಂಬಂದು ಇಟ್ಕೊಳ್ಳೋದ್ರಿಂದ ನಮಗೆ ಅದೃಷ್ಟ ಅನ್ನೋದು ಕೂಡ ಕುಲಾಯಿಸುತ್ತೆ. ಹಾಗೆ ಅಂದ್ಕೊಂಡಂಥ ಕೆಲಸ ಎಲ್ಲನೂ ಆಗುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಸಿಗುತ್ತೆ. ಆನೆ ಗೊಂಬೆಗಳನ್ನ ಬೆಳ್ಳಿ ಬಂಗಾರ ಅಂತಲೇ ಆಗಬೇಕು ಅಂತೇನಿಲ್ಲ. ಸೊ ಅದು ಯಾವುದಾದ್ರೂ ಒಂದು ಪಂಚಲೋಹದ್ದಾಗಿದ್ರೂ ಪರವಾಗಿಲ್ಲ, ಮರದಲ್ಲಿ ಮಾಡಿದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಆನೆ ಗೊಂಬೆ ಆಗಿರಬೇಕು. ಸೊ ಆನೆ ಗೊಂಬೆ ನಾವು ತವ್ರ ಮನೆಯಿಂದ ಅವರ ಕೈಲಿ ಈಸ್ಕೊಂಡು ತೊಗೊಂಡು ಬರೋದ್ರಿಂದ ನಮಗೆ ಎಷ್ಟೇ ಒಂದು ಸಾಲಗಳಿದ್ರೂ ಕೂಡ ಆ ಒಂದು ಸಾಲ ಅನ್ನೋದು ತೀರ್ಕೊಂಡು ಹೋಗುತ್ತೆ. ನಮ್ಮ ಜೀವನನೂ ಒಂದು ರೀತಿ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಮಣ್ಣಿನಿಂದ ಮಾಡಿದ ಪಾತ್ರೆಗಳನ್ನ ನಾವು ನಮ್ಮ ಮನೆಗೆ ತಂದರೆ ನಮಗೆ ಎಲ್ಲ ಶುಭನೇ ಆಗುತ್ತೆ, ಹಣ ಕೂಡ ಚೆನ್ನಾಗಿ ಬರುತ್ತೆ. ಮಣ್ಣಿನಲ್ಲಿ ಜೀವ ಅನ್ನೋದಿರುತ್ತೆ. ಸೊ ಆ ಜೀವ ನಮ್ಮ ಕುಟುಂಬಕ್ಕೆ ಬರುತ್ತೆ. ಸೊ ಹಾಗಾಗಿ ಮಣ್ಣಿನಿಂದ ಮಾಡಿರೋಂಥ ಪಾತ್ರೆಗಳನ್ನ ತೊಗೊಂಬರ್ಬೋದು ತಾಯಿ ಮನೆಯಿಂದ. ಹಾಗೆಯೇ ಹೆಣ್ಮಕ್ಳು ಮದುವೆ ಆದಾಗಿನಿಂದ ಅತ್ತೆ ಮನೆಗೆ ಹೋಗಬೇಕಾದ್ರೆ ಏನೋ ಒಂದು ತೆಗೆದುಕೊಂಡು ತವ್ರ ಮನೆಗೆ ಹೋದಾಗ ಏನಾದರೂ ವಸ್ತು ಕಂಡ್ರೆ ಇದು ನನಗೇನಾ ಅಂತ ಕೇಳಿ ತಗೊಳ್ಳೋದು ವಾಡಿಕೆ. ಸೊ ಇದು ಸಾಧಾರಣವಾಗಿ ಎಲ್ಲ ಹೆಣ್ಮಕ್ಳಿಗೂ ಇರೋ ಅಂಥ ಒಂದು ಸ್ವಭಾವ. ಸೊ ಹಾಗಾಗಿ ಈ ಒಂದು ಕಿರಾಣಿ ಸಾಮಾನುಗಳು ಮತ್ತು ಮನೆಯ ಅಲಂಕಾರ ಸಾಮಾನುಗಳು, ಅಮ್ಮನ ಸೀರೆಗಳು, ಒಡವೆಗಳು ಹೆಚ್ಚಾಗಿ ಇರುತ್ತೆ ಅಲ್ವಾ. ಸೊ ಹೀಗೆ ಕೆಲವು ವಸ್ತುಗಳನ್ನ ತವ್ರ ಮನೆಯಿಂದ ತರಬಾರ್ದು ಅಂತ ಹೇಳ್ತಾರೆ. ಸೊ ಲಕ್ಷ್ಮೀ ದೇವಿಯನ್ನು ಅತ್ತೆ ಮನೆಗೆ ತೆಗೆದುಕೊಂಡು ಹೋಗೋದ್ರಿಂದ ತವ್ರ ಮನೆಗೆ ಬಡತನ ಪಾಲಾಗುತ್ತೆ ಆಗ ಅಂತ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಲಕ್ಷ್ಮೀ ದೇವಿನ ಎಂದಿಗೂ ಕೂಡ ನಮ್ಮ ತವ್ರ ಮನೆಯಿಂದ ತೆಗೆದುಕೊಂಡು ಹೋಗಬಾರ್ದು. ಅಂದರೆ ಲಕ್ಷ್ಮೀ ದೇವಿಯ ಫೋಟೋ, ವಿಗ್ರಹ ಈ ರೀತಿ ನಮ್ಮ ತವ್ರ ಮನೆಯಿಂದ ಗಂಡನ ಮನೆಗೆ ತೊಗೊಂಡು ಹೋಗಬಾರ್ದು. ಸೊ ತವ್ರ ಮನೆಯಿಂದ ಗಂಡನ ಮನೆಗೆ ಯಾವುದೇ ಕಾರಣಕ್ಕೂ ತುಂಬ ತುಂಬ ಚೂಪಾಗಿರೋಂಥ ಚಾಕು ಆಗಿರ್ಬೋದು, ಕತ್ರಿ, ಸೂಜಿ ಈ ರೀತಿಯ ತುಂಬ ಹರಿತವಾಗಿರೋಂಥ ವಸ್ತುಗಳನ್ನ ತೊಗೊಂಡು ಬರಬಾರ್ದು. ಮತ್ತು ಈ ಒಂದು ಅದು ವಸ್ತುಗಳನ್ನ ತೊಗೊಂಬಂದರೆ ಸೊ ಗಂಡ ಹೆಂಡತಿಗೆ ಜಗಳ ಅನ್ನೋದು ಜಾಸ್ತಿ ಆಗುತ್ತೆ. ಇದರಿಂದ ಗಂಡ ಹೆಂಡತಿ ಬೇರೆ ಆಗೋ ಸನ್ನಿವೇಶಗಳು ಎದುರಾಗ್ತಾ ಇರುತ್ತೆ. ಗಂಡನ ಮನೆ ಮತ್ತು ತವ್ರ ಮನೆಯ ನಡುವೆ ಬಾಂಧವ್ಯ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ತವ್ರ ಮನೆಯಿಂದ ಗಂಡನ ಮನೆಗೆ ಹರಿತವಾದ ಚೂಪಾದ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ನಾವು ತೊಗೊಂಡು ಬರಬಾರ್ದು.
ಸಾಮಾನ್ಯವಾಗಿ ತವ್ರ ಮನೆಯವರು ತಮ್ಮ ಮಗಳಿಗೆ ಮಸಾಲೆ ಪದಾರ್ಥಗಳನ್ನ ಗಂಡನ ಮನೆಗೆ ತೆಗೆದುಕೊಂಡು ಹೋಗಿ ಅಂತ ಹೇಳೋದು ಸಾಮಾನ್ಯ. ಯಾವಾಗಲೂ ಸಾಂಬಾರು ಪುಡಿಗಳು, ಮಸಾಲೆ ಪುಡಿಗಳೆಲ್ಲ ಮಾಡಿದಾಗ ತಗೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಆದರೆ ಆ ತಪ್ಪನ್ನು ಯಾವತ್ತೂ ಮಾಡಬಾರ್ದು. ಮಸಾಲೆ ಪದಾರ್ಥಗಳಲ್ಲಿ ಮುಖ್ಯವಾಗಿ ಉಪ್ಪು, ಹುಣಸೆಹಣ್ಣು ಈ ವಸ್ತುಗಳನ್ನೆಲ್ಲ ಯಾವತ್ತೂ ಸಹ ತವ್ರ ಮನೆಯಿಂದ ಗಂಡನ ಮನೆಗೆ ತರಬಾರ್ದು. ಸೊ ಹುಟ್ಟಿದ ಮನೆಯಿಂದ ಹುಣಸೆಹಣ್ಣು ತೆಗೆದುಕೊಂಡು ಹೋದರೆ ಬಡತನ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ತವ್ರ ಮನೆಯಿಂದ ಏನಾದರೂ ಹುಣಸೆ ಹಣ್ಣನ್ನು ತೊಗೊಂಬರ್ತೀವಿ ಅಂತಂದರೆ ಅದನ್ನು ದುಡ್ಡು ಕೊಟ್ಬಿಟ್ಟು ತೊಗೊಂಬರ್ಬೇಕು. ಸೊ ಎಷ್ಟಾದರೂ ಸರಿ, 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ ಎಷ್ಟಾದರೂ ಸರಿ, ಅದನ್ನು ಫ್ರೀಯಾಗಿ ತೊಗೊಂಡು ಬರಬೇಡಿ. ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣಿಗೆ, ಯಾಕಂದರೆ ಇವಾಗ ಹುಣಸೆ ಹಣ್ಣು ಎಲ್ಲ ಕಡೆ ಕಲಬೆರಕೆ ಇರುತ್ತೆ, ಅಂಗಡಿಯಲ್ಲಿ ಸಿಗೋವಂಥ ಹುಣಸೆ ಹಣ್ಣು ಚೆನ್ನಾಗಿರೋದಿಲ್ಲ, ಎಲ್ಲ ಸ್ವಲ್ಪ ಮಣ್ಣು ಮಣ್ಣಾಗಿರುತ್ತೆ, ನೀರು ಕ್ಲೀನ್ ಮಾಡಿರಲ್ಲ. ಅದೇ ಅಮ್ಮನ ಮನೆ ಕಡೆ ಆದರೆ ಒಂದು ಸ್ವಲ್ಪ ಚೆನ್ನಾಗಿಟ್ಟು. ಸೊ ಹಾಗೆಯೇ ಇನ್ನು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಆದಂಥ ಪೊರ್ಕೆನ ಯಾವುದೇ ಕಾರಣಕ್ಕೂ ತವ್ರ ಮನೆಯಿಂದ ತಗೊಂಡು ಬರಬಾರ್ದು. ಸೊ ಇದರಿಂದ ಬಡತನ ಹೆಚ್ಚಾಗುತ್ತೆ, ಮಹಾಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಸೊ ಗಂಡನ ಮನೆ ಮತ್ತು ತವ್ರ ಮನೆ ಎರಡೂ ಮನೆಗಳು ಹಣಕಾಸಿನ ಸಮಸ್ಯೆ ಜಾಸ್ತಿ ಆಗುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ತವ್ರ ಮನೆಯಿಂದ ಗಂಡನ ಮನೆಗೆ ಬರಬೇಕಾದ್ರೆ ಪೊರ್ಕೆನ ತರಲೇಬಾರ್ದು. ಹಾಗೆ ಇನ್ನು ಯಾವುದೇ ಕಾರಣಕ್ಕೂ ಪೂಜಾ ಸಾಮಗ್ರಿಗಳನ್ನ ತೊಗೊಂಡು ಬರಬಾರ್ದು. ಸೊ ಮನೆಯಲ್ಲಿ ಹಿತ್ತಾಳೆ ಪಾತ್ರೆಗಳು ಅಥವಾ ಪೂಜೆ ಮನೆಯಲ್ಲಿ ಅಂದರೆ ನಮ್ಮಮ್ಮ ಪೂಜೆ ಮಾಡ್ತಾ ಇರ್ತಾರೆ, ಆ ಒಂದು ಪೂಜೆ ಪಾತ್ರೆಗಳೇನಿರುತ್ತೆ ಅದನ್ನು ತೊಗೊಂಡು ಬರಬಾರ್ದು. ಯಾಕಂದರೆ ಅವರು ಅದನ್ನು ತುಂಬ ನಿಯಮಾನುಸಾರವಾಗಿ ಅದನ್ನು ಪೂಜೆನ ಮಾಡ್ಕೊಂಬರ್ತಾ ಇರ್ತಾರೆ ತವ್ರ ಮನೆಯಲ್ಲಿ. ಸೊ ಅದು ತವ್ರ ಮನೆಗೆ ಸೇರಿರಬೇಕು. ಅದನ್ನು ಅವ್ರು ಮಾಡೋಂಥ ಪೂಜೆ ಪಾತ್ರೆಗಳೇನಿರುತ್ತೆ ಅದನ್ನು ನಾವು ತೊಗೊಂಡು ಬರಬಾರ್ದು. ಬೇಕಿದ್ದರೆ ಅವ್ರನ್ನ ಕೇಳಿ ನಾವು ಹೊಸದಾಗಿ ತೆಗೆಸ್ಕೊಂಡು ಬೇಕಾದ್ರೆ ತೊಗೊಂಡು ಬರ್ಬೋದು. ಅವ್ರು ಮಾಡೋಂಥ ಪೂಜೆ ಪಾತ್ರೆಗಳನ್ನ ತೊಗೊಂಡು ಬರಬಾರ್ದು. ಸೊ ಹಾಗೆಯೇ ಇನ್ನೂ ಒಂದಷ್ಟು ವಿಷಯಗಳು ಏನು ಅಂತಂದರೆ, ಸೊ ಇನ್ನೊಂದಷ್ಟು ವಿಷಯ ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ಇಲ್ಲಿ ನಮ್ಮ ಮನೆಯಲ್ಲಿ ಗಂಡನ ಮನೆಯಲ್ಲಿ ನಡೆಯುವಂಥ ವಿಚಾರಗಳ ಕೆಲವೊಂದು ವಿಚಾರಗಳನ್ನ ತಾಯಿ ಮನೆಗೆ ಹೇಳೋ ಅಂಥದ್ದು. ಸೊ ಕೆಲವ್ರಿಗೆ ಆ ಥರ ಬುದ್ಧಿ ಇರುತ್ತೆ ಅಲ್ವಾ, ಇಲ್ಲಿ ಏನೇ ನಡೆದು ಸಣ್ಣ ಪುಟ್ಟ ನಡೆದ್ರೂ ಅದನ್ನು ಎತ್ಕೊಂಡೋಗಿ ಚಾಡಿ ಥರ ಹೇಳೋಂಥದ್ದು. ಈ ಥರ ಎಲ್ಲ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಸೊ ಅಲ್ಲಿ ನಮ್ಮ ತಂದೆ ತಾಯಿಗಳು ಅವರು ಕೂಡ ನೆಮ್ಮದಿಯಿಂದ ಇರೋದಕ್ಕಾಗೋದಿಲ್ಲ. ಸೊ ಅವ್ರಿಗೂ ವಯಸ್ಸಾಗ್ತಾ ಇರುತ್ತೆ, ಅವ್ರಿಗೆ ನಾವು ಇಲ್ಲಿ ಕಷ್ಟಪಡ್ತಾ ಇರ್ತೀವಿ ಅಂತ ಗೊತ್ತಾದಾಗ ಅವ್ರಿಗೂ ಕೂಡ ಬೇಜಾರಾಗುತ್ತೆ, ನೆಮ್ಮದಿಯಿಂದ ಅವರು ಕೂಡ ಜೀವನ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸೊ ಕೆಲವೊಂದು ಹೆಣ್ಮಕ್ಳು ಎಲ್ಲ ಕೇಳ್ಕೊಂಡು ಬಂದಿರ್ತಾರೆ, ಚೆನ್ನಾಗಿರ್ತಾರೆ ಗಂಡನ ಮನೇಲಿ. ಇನ್ನು ಕೆಲವರು ಏನು ಕೇಳ್ಕೊಂಡು ಬಂದಿರಲ್ಲ, ಕಷ್ಟಪಡಬೇಕು ಅಂತ ಹಣೇಲಿ ಬರ್ದಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವೇ ಸ್ವಲ್ಪ ತಾಳ್ಮೆಯಿಂದ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇರಬೇಕು ಅಷ್ಟೇನೆ.
ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅದನ್ನೆಲ್ಲ ತೊಗೊಂಡೋಗಿ ನಾವು ತವ್ರ ಮನೇಲಿ ಹೇಳಿ ಅವ್ರಿಗೂ ಬೇಜಾರು ಮಾಡಿಸೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಸೊ ಅವರು ಸುಮ್ಮನೆ ನೋವು ತಿಂತಾರೆ, ನಾವು ನೋವು ತಿಂತಾ ಇರ್ತೀವಿ. ಇಬ್ಬರ ಮನೆ ಕಡೆಯೂ ಕಣ್ಣೀರು ತಪ್ಪಿದ್ದಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಒಂದಲ್ಲ ಒಂದಿನ ಎಲ್ರಿಗೂ ಒಳ್ಳೆ ಕಾಲ ಅನ್ನೋದು ಬರುತ್ತೆ, ಒಳ್ಳೆ ಟೈಮ್ ಅನ್ನೋದು ಬರುತ್ತೆ ಅಷ್ಟೇ.